ರಾಮನಗರದ ಹೆಸರು ಇವತ್ತಿಂದ ರಾಮನಗರ ಹೆಸರಲ್ಲ. ರಾಮನಗರ ತಾಲೂಕು ಅಂತಕ್ಕಂಥದ್ದು ಹಿಂದೆ ಕುಲಾಸ್ಪೇಟೆ ಅಂತಿತ್ತು. ವಿಜೇಂದ್ರ ಅವ್ರಿಗೆ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ರಾಮನಗರ ಅಂತ ಅನ್ನೋದಕ್ಕಿಂತ ಮುಂಚಿತವಾಗಿ ಕುಲಾಸ್ಪೇಟೆ ಅಂತಕ್ಕಂಥದ್ದು ರಾಮನಗರದ ನಿಜವಾದ ಹೆಸರು. ತದನಂತರದಲ್ಲಿ ಅದು ರಾಮನಗರ ಆಯಿತು. ರಾಮನಗರ ತಾಲೂಕಾಗಲಿ ರಾಮನಗರದ ಹೆಸರನ್ನಾಗಲಿ ನಾವು ಯಾವತ್ತೂ ಕೂಡ ಬದಲಾವಣೆಯನ್ನು ಮಾಡಿಲ್ಲ. ಬೆಂಗಳೂರು ಜಿಲ್ಲೆ ಅಂತ ಏನಿತ್ತು, ಆ ಬೆಂಗಳೂರು ಜಿಲ್ಲೆಯನ್ನು ಮುಂದುವರಿಸಲಿಕ್ಕೆ ಇವತ್ತು ಸರ್ಕಾರ ಆದೇಶ ಮಾಡಿದೆ ಹೊರತು ಇವ್ರು ರಿಯಲ್ ಎಸ್ಟೇಟ್ ಏನಾರ ಇತ್ತು ಅಂತ ಅಂದರೆ ಇವ್ರು ರಿಯಲ್ ಎಸ್ಟೇಟ್ ಮಾಡಲಿ, ಅಥವಾ ಬೇರೆಯವ್ರದ್ದು ಯಾರ್ದಾರ ಏನಾರ ಆಸ್ತಿ ಏನಾರ ಇಲ್ಲಿ ಬರ್ಸ್ಕೊಳ್ಳೋ ಅಂಥ ಪ್ರಶ್ನೆ ಇಲ್ಲ. ಅನವಶ್ಯಕವಾಗಿ ಜಿಲ್ಲೆಯ ಹೆಸರನ್ನ ಇಟ್ಕೊಂಡು ರಾಜಕಾರಣ ಮಾಡೋದನ್ನು ಬಿಡಿ. ನೀವು ನಿಮ್ಮ ಕಾಲದಲ್ಲಿ ರಾಮನಗರ ಜಿಲ್ಲೆಗೆ ಏನು ಕೊಡುಗೆ ಕೊಟ್ಟಿದ್ದೀರಿ ಅನ್ನೋದನ್ನು ಹೇಳಿ. ರಾಮನಗರ ಜಿಲ್ಲೆಗೆ, ಬೆಂಗಳೂರು ದಕ್ಷಿಣ ಜಿಲ್ಲೆಗೆ.